ನಮಸ್ತೆ, ಸ್ಮಿತಾ ಹನಿ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಹೊಸ ಯೂಟ್ಯೂಬರ್ ಆಗಿರೋದ್ರಿಂದ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳಿ ಇವತ್ತಿನ ಟಾಪಿಕ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ರೆಡಿ ಟಾಪ್ನ ಫಿಟ್ಟಿಂಗ್ ಮಾಡುವ ಸಿಂಪಲ್ ಟ್ರಿಕ್ ಹೇಳ್ಕೊಡ್ತೀನಿ, ಓಕೆನಾ? ನಾವು ತಗೋಬೇಕಿರೋದು ನಾಲ್ಕು ಮೆಜರ್ಮೆಂಟು: ಎದೆಯ ಸುತ್ತಳತೆ, ಸೊಂಟದ ಸುತ್ತಳತೆ ಮತ್ತು ಹೊಟ್ಟೆ ಸುತ್ತಳತೆ. ಅದು ಆದಮೇಲೆ ನಮಗಿನ್ನೇನೂ ಬೇಡ. ಸ್ಲೀವ್ ಹತ್ರ ಲೆಂತ್ ಎಲ್ಲ ಅದು ಎಷ್ಟಿರುತ್ತೆ ಇರಲಿ, ಎಡ್ಜಲ್ಲಿ ಎಷ್ಟು ಬೇಕೋ ಅಷ್ಟು. ನಾನು ನೀವು ಅಬ್ಸರ್ವ್ ಮಾಡ್ತಿದ್ದೀರಾ, ಅದರೊಳಗೆ ನಾನು ಕೈ ಹಾಕಿ ಒಂದೂವರೆ ಇಂಚಷ್ಟು ಲೂಸ್ ಮಾಡ್ತಾ ಇದ್ದೀನಿ. ಚೆಸ್ಟ್ ಬಂದು ತರ್ಟಿ ತ್ರೀ ಇದೆ, ಒಟ್ ಸೊಂಟ ಬಂದು ತರ್ಟಿ ಇದೆ, ಮತ್ತು ಈ ಹೊಟ್ಟೆಯ ಭಾಗ ಬಂದು ತರ್ಟಿ ಫೋರ್ ಆ್ಯಂಡ್ ಹಾಫ್ ಇದೆ. ಓಕೆ, ಸುತ್ತಳತೆ ಕೈಯಿಂದ ಬಂದು ಒಂಬತ್ತಿದೆ. ಇವಾಗ ನಾವು ಟಾಪ್ನ ಉಲ್ಟಾ ಮಾಡಿ ತುಂಬ ದೊಡ್ಡದಿದೆಯಾ ಇಲ್ಲ ಮೀಡಿಯಮ್ ಇದೆಯಾ ಅದನ್ನು ಒಂದ್ಸಲಿ ಚೆಕ್ ಮಾಡ್ಕೋಬೇಕು. ಯಾಕೆ ಅಂದರೆ ಮಿಷಿನ್ ಮೇಲೆ ಹಾಕೋದಕ್ಕೂ ಮುಂಚೆ ನಮಗೊಂದು I clarity ಬರುತ್ತೆ, ಇದು ತುಂಬ ದೊಡ್ಡದಿಲ್ಲ ತುಂಬ ಚಿಕ್ಕದಿಲ್ಲ ಅನ್ನೋ ಒಂದು ಕ್ಲಾರಿಟಿ ಬರುತ್ತೆ. ಮತ್ತು ಎಡ್ಜಲ್ಲಿ ತುಂಬ ದೊಡ್ಡದಿದೆಯಾ ಚಿಕ್ಕದಿದೆಯಾ ಚೆಕ್ ಮಾಡ್ಕೊಳ್ಳಿ. ನನ್ನ ಕಸ್ಟಮರ್ದು ಸ್ಲೀವ್ ಎಡ್ಜ್ ಬಂದು ಒಂಬತ್ತು ಇಂಚು, ಅದನ್ನು ನಾನು ಚೆಕ್ ಮಾಡಿದೆ ನೋಡಿ. ಅಪ್ಪರ್ ಚೆಸ್ಟ್ ಅಪ್ಪರ್ ಚೆಸ್ಟ್ ಅಂದರೆ ಎದೆ ಸುತ್ತಳತೆ ಬಂದು ಮೂವತ್ತ ನಾಲ್ಕು, ಹಾಗಿದ್ರೆ ಹನ್ನೆರಡು ಫೋಲ್ಡಿಂಗಲ್ಲಿ ಹದಿನಾಲ್ಕು ಹದಿನಾರು ಮುಕ್ಕಾಲು ಬರಬೇಕು ಮೇಲೆ ಎದೆಯ ಸುತ್ತಳತೆ. ಮತ್ತು ಸೊಂಟದ ಹತ್ರ ಮೂವತ್ತಿದೆ ಅಂದರೆ ಹದಿನೈದು ಸುತ್ತಳತೆ ಬರಬೇಕು. ನಾನು ಟೇಪ್ನ ಫೋಲ್ಡ್ ಮಾಡಿದ್ದೀನಿ, ಹದಿನೈದು ತಗೋತಿದ್ದೀನಿ. ಇನ್ನು ಸೊಂಟದ ಹತ್ರ ಮೂವತ್ತ ನಾಲ್ಕೂವರೆ ಇದೆ, ಹಾಗಾಗಿ ಅಲ್ಲಿ ಕರು ಶೇಪ್ ಕೊಡ್ತಾಯಿದ್ದೀನಿ. ನೀವು ಅಬ್ಸರ್ವ್ ಮಾಡ್ಬೋದು, ಬಾಡಿಗೆ ನಾನು ಕರು ಶೇಪ್ ಕೊಟ್ಟಿದ್ದೀನಿ. ಎಷ್ಟು ಇಂಚು ಕೆಳಗೆ ನಾವು ಶೇಪ್ ತೊಗೋಬೇಕು, ಸೊಂಟದ ಹತ್ರ ಚಿಕ್ಕ ಇದೆಯಲ್ಲ ಅಂತ ಅಂದರೆ ಮಿನಿಮಮ್ ನಾಲ್ಕರಿಂದ ಐದು ಇಂಚ್ ಕೆಳಗೇನೆ ಶೇಪ್ ತೊಗೋಬೇಕು. ಸ್ಲೀವ್ ಎಡ್ಜಲ್ಲಿ ನಾನು ಒಂಬತ್ತು ಇಂಚ್ ತೊಗೊಂಡಿದ್ದೀನಿ. ಮತ್ತು ಕಂಕ್ಲು ಕಂಕ್ಲಲ್ಲಿ ನಾವು ಕಂಪಲ್ಸರಿ ರಫ್ ಹೊಡಿಲೇಬೇಕು, ಯಾಕೆ ಅಂದರೆ ಕೈ ಆಡಿಸೋದ್ರಿಂದ ಅದು ಬೇಗ ಸ್ಟಿಚಿಗೆ ಹೋಗೋ ಸಾಧ್ಯತೆ ಇರುತ್ತೆ. ಮತ್ತು ಈ ರೀತಿ ನಾವು ಏನು ಮಾರ್ಕ್ ಹಾಕಿರ್ತೀವೋ ಅದ್ರ ಮೇಲೇ ಸ್ಟಿಚ್ ಬರಬೇಕು, ಆವಾಗಷ್ಟೇ ಅದು ಫಿನಿಶಿಂಗಾಗಿ ಬರೋದು. ಕರು ಮೇಲೆ ಮಾರ್ಕರ್ ಹಾಕ್ಕೊಳ್ಳಿ, ತೊಂದರೆ ಇಲ್ಲ, ಅದ್ರ ಮೇಲೆ ಸ್ಟಿಚ್ ಹಾಕಿ. ಮತ್ತು ಒಂದು ಸೈಡ್ ಸ್ಟಿಚ್ ಆದಮೇಲೆ ಇನ್ನೊಂದು ಸೈಡ್ ಅದೇ ಮೆಜರ್ಮೆಂಟ್ ಇಟ್ಕೊಂಡು ಮಿಷಿನಲ್ಲಿ ಹೊಲಿಗೆ ಹಾಕ್ಕೊತ ಹೋದರೆ ಪರ್ಫೆಕ್ಟ್ ಫಿಟ್ಟಿಂಗ್ ಬರುತ್ತೆ. ನೋಡಿ, ಈ ರೀತಿ ಬರುತ್ತೆ. ತುಂಬ ಟೈಟು ಇಲ್ಲ ಚೆಸ್ಟ್ ಹತ್ರ ಟೈಟ್ ಮಾಡಿಬಿಡೋದು, ಇಲ್ಲ ಕೆಳಗೆ ಸೊಂಟದ ಹತ್ರ ಲೂಸ್ ಮಾಡಿಬಿಡೋದು, ಆ ಥರ ಆಗಬಾರ್ದು.